Hi viewers, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ವ್ಯೂವರ್ಸ್, ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ನಮ್ಮ ಯಾವುದೇ ಹೊಸ ವೀಡಿಯೋಗಳು ಅಪ್ಲೋಡ್ ಮಾಡಿದ್ರೆ ನಿಮ್ಮ ಇಮೇಲ್ಗೆ ಒಂದು ಅಪ್ಡೇಟ್ ಬರ್ತಾ ಹೋಗುತ್ತೆ. ಅದೇ ಥರ ಇಲ್ಲಿ Facebook ಲಿಂಕ್ ಇದೆ, Twitter ಲಿಂಕ್ ಇದೆ, ಮತ್ತು ನಮ್ಮ ವೆಬ್ಸೈಟ್ ಲಿಂಕ್ ಸಹ ಇದೆ. Facebook ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಲೈಕ್ ಮಾಡೋದ್ರ ಮೂಲಕ ಮತ್ತು Twitter ಇಲ್ಲಿ ಫಾಲೋ ಮಾಡೋದ್ರ ಮೂಲಕ ಸಹ ನೀವು ನನ್ನ ಎಲ್ಲ ವೀಡಿಯೋಸ್ನ ನಿಮ್ಮ ಮೈಲಿಗೆ ಬರೋ ಥರ ಮಾಡ್ಕೊಬೋದು. ವ್ಯೂವರ್ಸ್, ಇವತ್ತಿನ ಹೊಸ ವಿಡಿಯೋ jio DTH ಬಗ್ಗೆ. ಯೂಶಲಿ ನಾವು ಇಷ್ಟು ದಿನ ಮಾತಾಡ್ತಿರೋದು ಜಿಯೋ ಸಿಮ್ ಬಗ್ಗೆ, ಅಂದರೆ Jio voice calling free, Jio internet free, 4G ಇಷ್ಟು ತಿಂಗಳು ಫ್ರೀ ಅಂತ. ಇನ್ನು ಮುಂದೆ ನಾವು ನನ್ನ ಪ್ರಕಾರ DTHಗೆ ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಕಾಣುತ್ತೆ. ಯಾಕಂದರೆ ಇವತ್ತು ಸ್ವಲ್ಪ ದಿನದಿಂದ jio DTH ಬರುತ್ತೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಈಗ ಅದ್ರದ್ದು ಫೋಟೋಸ್ ಸಹ ಲೀಕ್ ಆಗಿದೆ. ಏನು ಫೋಟೋಸ್ ಅಪ್ಪ ಅಂದರೆ ಅದ್ರ DTH photos ನೋಡಿ, ಈ ಥರ ಇರುತ್ತೆ DTH box. Blue colour box ಒಳಗಡೆ ಇದು ಒಂದು ಸೆಟಪ್ ಬಾಕ್ಸ್ ಇರುತ್ತೆ. ಸೇಮ್ ನಮ್ಮ ಈಗ ರೆಗ್ಯುಲರ್ ಏನು ನಾವು DTH direct home use ಮಾಡ್ತಿದ್ದೀವಿ, ವಿಡಿಯೋಕಾನ್ ಅಥವಾ ಏರ್ಟೆಲ್ ಅಥವಾ ಬಿಗ್ tv ಈ ಥರ, ಅದೇ ಥರ ಇದಕ್ಕೂ ಸಹ ಒಂದು ಸೆಟಪ್ ಬಾಕ್ಸ್ ಇರುತ್ತೆ, ಒಂದು ಮೇಲೆ ಆಂಟನ ಇರುತ್ತೆ. ಜಸ್ಟ್ ಇದಕ್ಕೆ ಇನ್ನೊಂದು ಆಪ್ಷನ್ ಏನು ಕೊಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ ಅಂದರೆ ಒಂದು USB port ಕೊಟ್ಟಿದ್ದಾರೆ. ಇಲ್ಲಿ ಕಾಣುತ್ತೆ ನೋಡಿ USB port. ಈ USB port ಒಳಗಡೆ ನಮ್ಮ ಪೆನ್ ಡ್ರೈವ್ ಹಾಕ್ಬಿಟ್ಟು ನಮ್ಮ ಮೂವೀಸ್ನ ಅಥವಾ ನೋಡ್ಬೋದು, ಮತ್ತು ಅದೇ ಥರ ನಾವು ರೆಕಾರ್ಡ್ ಸಹ ಮಾಡ್ಬೋದು ಇರೋ ಪ್ರೋಗ್ರಾಮ್ಸ್ನ ಅಂತ. ಅದಕ್ಕೆ ಇಷ್ಟು ಚಾರ್ಜ್ ಅಂತ ಮಾಡಬೇಕಾಗುತ್ತೆ. ಇದು ಇನ್ನೂ ಅಫಿಷಿಯಲಿ ಅನೌನ್ಸ್ ಆಗಿಲ್ಲ ಪ್ರೆಸೆಂಟ್ ಇಲ್ಲಿವರೆಗೂ. ಒನ್ಸ್ ಪ್ರೆಸೆಂಟ್ ಅದು ಅಫಿಷಿಯಲಿ ಅನೌನ್ಸ್ ಆದಮೇಲೆ ಅದ್ರ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ನಮ್ಗೆ ಗೊತ್ತಾಗುತ್ತೆ. ಬಟ್ ಈಗ ನಮ್ಗೆ ಗೊತ್ತಿರೋ ಪ್ರಕಾರ ಏನು ಅದ್ರದ್ದು ಆಪ್ಷನ್ ಇದೆಯಪ್ಪ ಅಂದರೆ ಏನು ಅದರ ಸ್ಪೆಷಾಲಿಟಿ ಏನಿದೆ ಅಂದರೆ jio TV ಅಂತದ್ದು ನೀವು ಫಸ್ಟು ಒಂದು 450 ರುಪೀಸ್ ಕೊಟ್ಟು ಸೆಟಪ್ ಬಾಕ್ಸ್ ತೊಗೊಂಡ್ರೆ ಕೇವಲ 450 ರುಪೀಸ್. ಈಗ ನಾವು ಬೇರೆದಕ್ಕೆಲ್ಲ ಕೊಟ್ಟರೆ 1500 2000 ಮಿನಿಮಮ್ ಕೊಡ್ತೀವಿ. 6 ಮಂತ್ಸ್ ಫ್ರೀ ಇದೆ 450 ರುಪೀಸ್ಗೆ. 6 ಮಂತ್ಸ್ ಫ್ರೀ, ಕಂಪ್ಲೀಟ್ ಫ್ರೀ ಕೊಡ್ತಾರೆ. ಮತ್ತು 120 ಚಾನಲ್ಸು, ಸಾರಿ 360 ಚಾನಲ್ಸ್ ಫ್ರೀ ಇರುತ್ತೆ. 450 ರುಪೀಸ್ ಕೊಟ್ಟು ನಾವು DTH box ಖರೀದಿ ಮಾಡಿದ್ರೆ ನಮಗೆ 360 ಚಾನಲ್ಸ್ ಕಂಪ್ಲೀಟ್ ಫ್ರೀ ಇರುತ್ತೆ. ಅದು ಕಂಪ್ಲೀಟ್ ಆದಮೇಲೆ ನಾವು ಎವರಿ ಮಂತ್ 120 ರುಪೀಸಿಂದನೋ ಅಥವಾ 90 ರುಪೀಸಿಂದನೋ ಏನೋ ಪ್ಯಾಕೇಜಸ್ ಸ್ಟಾರ್ಟ್ ಇದೆ ಅಂತ ಹೇಳ್ತಿದ್ರೆ ಅದು ಇನ್ನೂ ಅಫಿಷಿಯಲಿ ಬಂದಿಲ್ಲ. ಅಫಿಷಿಯಲಿ ಬಂದಮೇಲೆ ನಾನು ಸಹ ಅದ್ರ ವೀಡಿಯೋಸ್ ಅಪ್ಲೋಡ್ ಮಾಡಿ ನಿಮಗೆ ಅದರ ಅಪ್ಡೇಟ್ ಕೊಡ್ತೀನಿ. ವ್ಯೂವರ್ಸ್, ಇದಿಷ್ಟು jio DTHನ ಒಂದು ಪರಿಚಯ. ಯಾಕಂದರೆ ಈಗ ಅದ್ರ ಬಗ್ಗೆ ಭಾಳ ಮಾತನಾಡ್ತಿರೋದ್ರಿಂದ ನಿಮಗೂ ಅದ್ರ ಬಗ್ಗೆ ಐಡಿಯಾ ಇರಲಿ ಅಂತ. ಒನ್ಸ್ ಅದು ಅಫಿಷಿಯಲಿ ಲಾಂಚ್ ಆದರೆ ನಾನು 100% ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ವ್ಯೂವರ್ಸ್, ನಿಮಗೆ ನನ್ನ ಈ ವಿಡಿಯೋ ಲೈಕ್ ಆಗಿದ್ದರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ನಿಮ್ಮ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ನಾನು ರಿಪ್ಲೈ ಮಾಡೋಕ್ಕೆ ಯಾವಾಗ ರೆಡಿ ಇರ್ತೀನಿ. ಸಬ್ಸ್ಕ್ರೈಬ್ ಮಾತ್ರ ಮಾಡೋದು ಮರಿಬೇಡಿ. Thank you for watching. Take care. Bye.